ಸ್ನೇಹಿತರೆ, ಮನೆಯ ಒಳಗಡೆ ಬಿಸಿಲಿನ ತಾಪವನ್ನು ಕಡಿಮೆ ಮಾಡಬೇಕು ಅಂತಂದರೆ ಇಂತಹ ಹಂಚುಗಳನ್ನು ಮೇಲ್ಚಾವಣಿಗೆ ಹಾಕ್ಕೊಳ್ಬೇಕಾಗತ್ತೆ. ಈ ಹಂಚುಗಳ ಡಿಸೈನ್ ನೋಡಿ ಹೇಗಿದೆ ಅಂತ, ಫ್ಲವರ್ ಡಿಸೈನ್. ಈ ಡಿಸೈನ್ ಒಳಭಾಗದಲ್ಲಿ ಬರುವಂತಹದ್ದು ನೋಡಿ. ಈ ಡಿಸೈನ್ ನೋಡಿ, ಇಂತಹ ಡಿಸೈನ್ಗಳು ಇನ್ನು ವಿವಿಧ ರೀತಿಯಲ್ಲಿ ಸಿಗುತ್ತದೆ. ನಿಮಗೆ ಬೇಕಾದ ಡಿಸೈನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಇದು ಇನ್ನೊಂದು ಡಿಸೈನ್ ನೋಡಿ. ಹಾಗೆ ಇದು ಒಳಭಾಗದಲ್ಲಿ ಬರುವಂತಹದ್ದು ಡಿಸೈನ್ಗಳು. ಇದು ಮೇಲ್ಭಾಗದಲ್ಲಿ ಈ ರೀತಿ ಬರುತ್ತೆ. ಹಾಗೆ ನೋಡಿ, ಈ ಹಂಚುಗಳನ್ನೆಲ್ಲ ನೋಡಿ ಪ್ಯಾಕ್ ಆಗಿ ಬರುತ್ತೆ, ಯಾವುದು ಕೂಡ ಡ್ಯಾಮೇಜ್ ಆಗಲ್ಲ. ಹಾಗೆ ನೋಡಿ, ಇದು ಸಾದಾ ಹಂಚುಗಳು. ಇದಕ್ಕೆ ನೀವು ಪೇಂಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ಆ ಡಿಸೈನ್ ಹಂಚುಗಳ ಮೇಲ್ಭಾಗದಲ್ಲಿ ಈ ಹಂಚುಗಳನ್ನು ಹಾಕುವಂತಹದ್ದು. ಡಬಲ್ ಹಂಚುಗಳನ್ನು ಹಾಕೋದ್ರಿಂದ ತುಂಬ ಬಿಸಿಲಿನ ತಾಪವನ್ನು ಕಡಿಮೆ ಮಾಡ್ಕೊಳ್ಬಹುದು. ನೋಡಿ, ಈ ಹಂಚುಗಳನ್ನು ಹಾಕಾದ ನಂತರ ಅದರ ಮೇಲ್ಗಡೆ ಇದನ್ನು ಹಾಕಲಿಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇವು ನೋಡಿ ಸಿಮೆಂಟ್ ಹಂಚುಗಳು, ಇವು ರೆಡಿಮೇಡ್ ಕಲರಲ್ಲೇ ಸಿಗತ್ತೆ. ಹಾಗೆ ಒಳಭಾಗದಲ್ಲಿ ನೋಡಿ ಕಲರ್ ಮಾಡಿರಲ್ಲ, ಇದಕ್ಕೆ ನೀವು ಹಂಚಿನ ಕಲರನ್ನು ಪೇಂಟ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಹಂಚಿನ ಕಲರಿಂದ ಪೇಂಟ್ ಮಾಡೋದ್ರಿಂದ ಇದು ಕೂಡ ಚೆನ್ನಾಗಿ ಕಾಣುತ್ತೆ ಒಳಭಾಗದಲ್ಲಿ. ನೋಡಿ, ಈ ಡಿಸೈನ್ ಹಂಚುಗಳನ್ನು ಯಾವ ರೀತಿ ಹಾಕ್ಕೊಳ್ಬೇಕಾಗತ್ತೆ ಅಂತ ಅನ್ನೋದಾದರೆ ನೋಡಿ, ಇದಕ್ಕೆಲ್ಲ ಆ್ಯಂಗಲ್ಗಳನ್ನು ಕರೆಕ್ಟಾಗಿ ಸೆಟ್ ಮಾಡಿ ಹಂಚುಗಳನ್ನು ಕುಳ್ಳುವ ರೀತಿಯಲ್ಲಿ ಸೆಟ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಅದ್ರ ಮೇಲ್ಗಡೆ ಕೂಡ ಇನ್ನೊಂದು ಹಂಚು ಹಾಕಲಿಕ್ಕೂ ಕೂಡ ಆ್ಯಂಗಲ್ಗಳನ್ನು ಫಿಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎಷ್ಟೊಂದು ಸೂಪರಾಗಿ ಕಾಣ್ತಿದೆ ಅಂತ. ಹಾಗೆ ನೋಡಿ, ನೀವು ಈ ಆ್ಯಂಗಲ್ಗಳಿಗೆಲ್ಲ ಹಂಚಿನ ಕಲರಲ್ಲೇ ಪೇಂಟ್ ಮಾಡಿದರೆ ಇನ್ನೂ ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ. ಹೀಗೆ ಮಾಡೋದ್ರಿಂದ ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಕೂಡ ಎರಡು ಫ್ಲೋರನ್ನು ಕೂಡ ಬಿಸಿಲಿನ ತಾಪವನ್ನು ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನೋಡಿ, ತುದಿ ಭಾಗದಲ್ಲಿ ನೋಡಿ ಸಾದಾ ಹಂಚುಗಳು ಹೇಗೆ ಕಾಣ್ತಿದೆ ಅಂತ. ಹಾಗೆ ನೋಡಿ, ಈ ಡಿಸೈನ್ ಹಂಚುಗಳ ಮೇಲ್ಗಡೆ ನೋಡಿ ಈ ಸಾದಾ ಹಂಚುಗಳಿಗೂ ಕೂಡ ಪೇಂಟ್ ಮಾಡಿ ಹಾಕಲಾಗಿದೆ. ಹಾಗೆ ಈ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಿರೋದಕ್ಕೂ ಕೂಡ ಪೇಂಟ್ ಮಾಡಬೇಕಾಗತ್ತೆ. ಹಾಗೆ ಇದು ನೋಡಿ ಸಿಮೆಂಟ್ ಹಂಚುಗಳು, ಇವು ನೋಡಿ ಇನ್ನೂ ಕಲರ್ಫುಲ್ ಆಗಿ ಕಾಣ್ತಿದೆ. ಹಾಗೆ ನೋಡಿ, ಇದು ಕಾರ್ನರಲ್ಲಿ ನೋಡಿ ಈ ರೀತಿ ರೌಂಡ್ ಹಂಚುಗಳನ್ನು ಹಾಕೊಳ್ಬೇಕಾಗತ್ತೆ. ಹಾಗೆ ನೋಡಿ ಇದು ಹೇಗೆ ಕಾಣ್ತಿದೆ ಅಂತ ಸಿಮೆಂಟ್ ಹಂಚುಗಳಿವು. ಇವು ಕೂಡ ಒಳಗಡೆಯಿಂದ ಪೇಂಟ್ ಮಾಡಿದ್ರಿಂದ ಮಣ್ಣಿನ ಹಂಚಿನ ಥರನೇ ಕಾಣ್ತಾ ಇದೆ. ಹಾಗೆ ಈ ಆ್ಯಂಗಲ್ಗಳಿಗೆಲ್ಲ ನೀವು ಕಾಪರ್ ಕಲರೇ ಹೊಡೆದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ, ಈ ಏರಿಯಾ ನೋಡಿ, ಹಂಚುಗಳನ್ನು ಹಾಕಿರುವ ಏರಿಯಾ ಓಪನ್ ಏರಿಯಾ ಆಗಿರೋದ್ರಿಂದ ಬಿಸಿಲಿನ ತಾಪವನ್ನು ಕೂಡ ಕಡಿಮೆ ಮಾಡ್ಕೊಳ್ಬಹುದು. ನೀವು ಈ ಸಿಮೆಂಟ್ ಹಂಚುಗಳನ್ನು ಹಾಕ್ತಿದ್ದೀರಾ ಅಂತಂದರೆ ಸುತ್ತಲೂ ಓಪನ್ ಏರಿಯಾ ಆಗಿರಬೇಕು. ಹಾಗೆ ಇದು ಓಪನ್ ಏರಿಯಾ ಆಗಿರೋದ್ರಿಂದ ಇದಕ್ಕೆ ಸಿಮೆಂಟ್ ಹಂಚುಗಳನ್ನು ಹಾಕಲಾಗಿದೆ. ಸುತ್ತಲೂ ಗೋಡೆಯನ್ನು ಕಟ್ತಿದ್ದೀರಾ ಅಂತಂದರೆ ಮಣ್ಣಿನ ಹಂಚುಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಇದು ನೋಡಿ, ಈ ರೀತಿಯಾಗಿ ಇನ್ನೂ ಒಂದು ಪ್ಲ್ಯಾನಿಂಗನ್ನು ತಿಳ್ಕೊಳ್ಬೋದು ನೀವು. ಇದು ನೋಡಿ, ಫೈಬರ್ ಗ್ಲಾಸ್ ಸೀಟ್ಗಳಿವು. ಇವಕ್ಕೂ ಕೂಡ ನೀವು ಗ್ರೇ ಕಲರಲ್ಲಿ ಆ್ಯಂಗಲ್ಗೆ ಪೇಂಟ್ ಮಾಡಿಕೊಂಡ್ರೆ ಇನ್ನೂ ಕಲರ್ಫುಲ್ಲಾಗಿ ಕಾಣುತ್ತೆ. ಹಾಗೆ ನೆರಳು ಕೂಡ ಇರುತ್ತೆ, ನೋಡೋದಕ್ಕೂ ಡಿಫ್ರೆಂಟ್ ಸ್ಟೈಲಲ್ಲಿ ಪ್ಲ್ಯಾನಿಂಗ್ ಮಾಡಿರುವುದನ್ನು ಕೂಡ ನೋಡ್ಕೊಳ್ಬೋದು. ಈ ಥರ ಫೈಬರ್ ಗ್ಲಾಸ್ ಸೀಟ್ಗಳನ್ನು ನೀವು ಬಾಲ್ಕನಿಯಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಬೆಳಕು ಕೂಡ ಬರುತ್ತೆ. ಬಿಸಿಲಿನ ತಾಪವನ್ನು ಕಡಿಮೆ ಮಾಡ್ಕೊಳ್ಬೇಕಂತಂದರೆ ಯಾವ ರೀತಿ ಮೇಲ್ಚಾವಣಿ ಪ್ಲಾನಿಂಗ್ ಮಾಡ್ಕೊಳ್ಬೇಕಂತ ತಿಳಿದುಕೊಂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.